ಈಗ ಆಲ್ರೆಡಿ ನೀವು ಕಾಣಿಸ್ಕೊಂಡಂತ ಸಿನಿಮಾಗಳಲ್ಲಿ ಫುಲ್ ಆಕ್ಷನ್ ಓರಿಯೆಂಟೆಡ್ ಕತೆಗಳೇ ಇರುತ್ತೆ.
ಹೌದು.
ಈ ಸಿನಿಮಾದಲ್ಲಿ ರೊಮ್ಯಾನ್ಸು, ಕಾಮಿಡಿ, ಎಮೋಷನಲ್ ಇದೆಲ್ಲ ಇದೆ.
ಹ್ಞೂ.
ಈ ಸಿನಿಮಾ ಕತೆ ಯಾಕೆ ಇಷ್ಟ ಆಯ್ತು ನಿಮ್ಗೆ ಸರ್?
ನನಗೆ ಫಸ್ಟು ಡಾಲಿ ಅವರು ಫೋನ್ ಮಾಡಿದ್ರು. ಧನು ಫೋನ್ ಮಾಡಿ, ರಾಮ್ ಒಂದು ಕತೆ ಕೇಳಿದೆ, ತುಂಬ ಚೆನ್ನಾಗಿದೆ, ಅದು ನೀವು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ನಾನು ಕೇಳಿದ ತಕ್ಷಣ ಮಾಡೋಣ ಅಂದೆ. ಇಲ್ಲ, ಫಸ್ಟು ಒಂದು ಸರಿ ಕತೆ ಕೇಳಿ ಆಮೇಲೆ ನೀವು ಹೇಳಿ ಅಂದರು. ಆಮೇಲೆ ಸರಿ ಅಂದ್ಬಿಟ್ಟು ಕತೆ ಕೇಳಿದೆ. ಆಮೇಲೆ ಆ್ಯಕ್ಚುಲಿ ನಾನು ಫಸ್ಟು ಡಾಲಿ ಧನಂಜಯ್ ಅವ್ರ ಹೀರೋ ಅಂದರೆ ಭಾಳ ಖುಷಿಯಾಗಿದ್ದೆ. ಆಮೇಲೆ ಬಂದು ಹೇಳಿದ್ರೆ ನಾಗಭೂಷಣ್ ಅವ್ರ ಹೀರೋ ಅಂತ ಹೇಳಿದಾಗ ಕತೆ ಹೇಳಿದ್ರು. ಕತೆ ನಂಗೆ ತುಂಬಾ ಇಷ್ಟ ಆಯಿತು. ಯಾಕಂದರೆ ಇಲ್ಲಿವರೆಗೂ ನಾನು ಮಾಡಿರೋ ಪಾತ್ರಗಳಲ್ಲಿ ಇದು ಭಾಳ ವಿಭಿನ್ನವಾಗಿ ಇತ್ತು, ಒಂಥರ ಚಾಲೆಂಜಿಂಗ್ ಅನಿಸ್ತು. ಸೊ ನಾವು ಏನು ಒಬ್ಬ ಕಲಾವಿದ ಆಗಿ ಒಬ್ಬ ಆರ್ಟಿಸ್ಟ್ ಆದಮೇಲೆ ಎಲ್ಲ ಥರ ಪಾತ್ರನೂ ಮಾಡಬೇಕು. ಎಲ್ಲ ಒಂದೇ ಥರ ಮಾಡ್ತಾ ಹೋಗ್ತಾಯಿದ್ರೆ ರೊಟೀನ್ ಆಗ್ಬಿಡುತ್ತೆ. ಸೊ ಒಂದು ಚೇಂಜ್ ಓವರ್ ಬೇಕು. ಸೊ ಕತೆ ಇಷ್ಟ ಆಯಿತು, ಒಪ್ಕೊಂಡ್ವಿ. ಆಮೇಲೆ it happened.
Okay, villain ಪಾತ್ರವನ್ನ ವೀಕ್ಷಕರು ಬೈದ್ರು ಅಂತಂದ್ರೆ ನೀವು ನಿಮ್ಮ ಕೆಲಸವನ್ನ ಸರಿಯಾಗಿ ಮಾಡಿದ್ದೀರಿ ಅಂತ ಅರ್ಥ, ನಿಮ್ಮ ಪಾತ್ರಕ್ಕೆ ನ್ಯಾಯ ಒದಗಿಸಿದ್ರಿ ಅಂತ ಅರ್ಥ.
ಹ್ಞೂ ಹ್ಞೂ
ಬಟ್ ನಿಮಗೆ ಏನಾದ್ರೂ ಹಿಂಗೆ ಬೈದಿರೋಂಥದ್ದು ಆ ಥರದ್ದು ಏನಾದ್ರು ಇನ್ಸಿಡೆಂಟ್ ಇದೆಯಾ? ವೀಕ್ಷಕರು ಹೊರಗಡೆ ಸಿಕ್ಕಿದಾಗ ಯಾಕೆ ಆ ಥರ ಹಿಂಸೆ ಕೊಡ್ತೀರಾ ಅಂತ?
ಹ್ಞೂ ಹ್ಞೂ
ಆಕ್ಚುಲಿ ಸೀರಿಯಲ್ಗಳಲ್ಲಿ ಹಾಗೆ ಮಾಡ್ತಾರೆ, ಬಟ್ ಸಿನಿಮಾದಲ್ಲಿ ರೇರ್ ಅಂತ ಅನ್ಸುತ್ತೆ. ನಿಮ್ಗೆ ಏನಾದ್ರು ಎಕ್ಸ್ಪೀರಿಯನ್ಸ್ ಆಗಿದ್ಯಾ?
ಆಗಿದೆ ಒಂದು. ಈಗ ಲಾಸ್ಟ್ ಇಯರ್ ಬಘೀರ ರಿಲೀಸ್ ಆಗಿತ್ತಲ್ಲ, ಅದರಲ್ಲಿ ಒಂದು ಎಕ್ಸ್ಪೀರಿಯೆನ್ಸ್ ಆಗಿದೆ. ಯಾರೋ ವಯಸ್ಸಾದವರು ನನ್ನನ್ನು ಬೈದಿದ್ದುಂಟು. ಆ ಹೀರೋಯಿನ್ ಕಿಲ್ಲಿಂಗ್ ಎಪಿಸೋಡ್ ನೋಡ್ಬಿಟ್ಟು, ಏನಪ್ಪ ಅಂತ ಒಳ್ಳೆ ಹುಡುಗಿನ ಸಾಯಿಸ್ಬಿಟ್ಟಲ್ಲ ನೀನು, ನಿನಗೂ ದೇವರು ಒಳ್ಳೇದು ಮಾಡ್ತದೆ. ಸೊ ಆಮೇಲೆ ಕಮೆಂಟ್ಗಳು ಕಳಿಸೋದು, ಮತ್ತು ಹೀರೋಯಿನ್ ಫ್ಯಾನ್ಸ್ ಅವರೆಲ್ಲ ಹುಡ್ಕೊಂಡ್ ಮನೆ ಹತ್ರ ಬರ್ತಾರೆ ನಿನಗೆ ಅನ್ನೋದೆಲ್ಲ ಕಮೆಂಟ್ಗಳು ಮಾಡಿ ಕಳಿಸೋದು, ಇವೆಲ್ಲ ನೋಡಿದಾಗ ಓಕೆ, ನಾವು ಮಾಡಿರೋ ಕೆಲಸ ರೀಚ್ ಆಗಿದೆ ಅನ್ನೋದೊಂದು ಖುಷಿ.
ಹೊರಗಡೆ ಜನ ಸಿಕ್ಕಾಗ ನಿಮ್ಮ ಹತ್ರ ಕೇಳುವಂತ ಕ್ವಶನ್ ಯಾವ್ದು ಸರ್?
ಯಾವುದ್ರ ಬಗ್ಗೆ? ಸಿನಿಮಾ
ಎಲ್ಲ ಓವರ್ ಆಲ್ ಆಗಿ ತುಂಬಾ ಪದೇ ಪದೇ ರಿಪೀಟ್ ಆಗುವಂತ ಕ್ವಶನ್ಸ್ ಹೊರಗಡೆ ಜನ ಸಿಕ್ಕಾಗ.
ಅದೇ ನೀವು ಕೇಳಿದ್ದೇ ಕೇಳ್ತಾರೆ. ಈಗ KGF ಆದಮೇಲೆ ಹೆಂಗೆ ಸರ್, KGF ಹೆಂಗೆ ಸಿಕ್ತು, KGF ಆದಮೇಲೆ ನಿಮ್ಮ ಜೀವನ ಹೆಂಗೆ ಚೇಂಜ್ ಆಯಿತು ಅಂತ ಕೇಳ್ತಾರೆ.
ವೀಕ್ಷಕರು ಕೂಡ ಅದೇ ಕೇಳ್ತಾರೆ.
ಹಾಂ ಹೌದು.
ಓಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.